ಒಬ್ಬ ರಾಕ್ಷಸಿ ತನ್ನ ಅಣ್ಣನ ಮಾತಿನಂತೆ ನರಭಕ್ಷಣೆ ಮಾಡಲು ಹೋಗಿ ಅಲ್ಲಿ ಕಂಡ ವೀರನೊಬ್ಬನ ಮೇಲೆ ಮನಸೋತು ತನ್ನ ಕುಲವನ್ನೇ ಮರೆತು ಪ್ರೇಮ ನಿವೇದನೆ ಮಾಡಿಕೊಂಡರೆ ಏನಾಗಬಹುದು? ಆ ವೀರ ಅವಳ ಪ್ರೀತಿಯನ್ನ ಒಪ್ಪಿಕೊಳ್ಳುತ್ತಾನೆಯೇ? ತಿಳಿಯೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಮ್ಮ kadak story ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ಮಹಾಭಾರತ ಕೇವಲ ಯುದ್ಧ, ರಾಜ್ಯ ಮತ್ತು ಧರ್ಮದ ಕಥೆಯಲ್ಲ, ಅದರಲ್ಲಿ ಅನೇಕ ವಿಚಿತ್ರ ಮತ್ತು ಸುಂದರ ಪ್ರೇಮ ಕಥೆಗಳು ಅಡಗಿವೆ. ಅಂತಹ ಒಂದು ಅಪರೂಪದ ಪ್ರೇಮ ಕಥೆಯೇ ಪಾಂಡವರಾದ ಭೀಮ ಮತ್ತು ರಾಕ್ಷಸ ಕುಲದ ಹಿಡಿಂಬೆಯದ್ದು. ಕಾಮದ ಕೋರಿಕೆಯಿಂದಾಗಿ ಶುರುವಾಗಿ ತ್ಯಾಗ ಮತ್ತು ಪ್ರೀತಿಯಲ್ಲಿ ಕೊನೆಗೊಳ್ಳುವ ಈ ಕತೆ ನಿಜಕ್ಕೂ ಅದ್ಭುತ. ಹಾಗಾದರೆ ಆ ರಾಕ್ಷಸಿ ಹಿಡಿಂಬೆ ಯಾರು? ಭೀಮನನ್ನ ಪಡೆಯಲು ಅವಳು ತನ್ನ ಅಣ್ಣನನ್ನೇ ಏಕೆ ಎದುರು ಹಾಕಿಕೊಂಡಳು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನಮಗೆಲ್ಲ ತಿಳಿದಿರುವಂತೆ ಜೂಜಾಟದಲ್ಲಿ ಸೋತ ಪಾಂಡವರು ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ತೆರಳುತ್ತಾರೆ. ತಮ್ಮ ತಾಯಿ ಕುಂತಿಯೊಂದಿಗೆ ಕಾಡಿನಲ್ಲಿ ಅಲೆಯುತ್ತಾ ದಣಿದು ಒಂದು ದೊಡ್ಡ ಮರದ ಕೆಳಗೆ ವಿಶ್ರಾಂತಿ ಪಡೆಯಲು ನಿರ್ಧರಿಸುತ್ತಾರೆ. ಎಲ್ಲರೂ ನಿದ್ರೆಗೆ ಜಾರಿದಾಗ ಬಲಶಾಲಿಯಾದ ಭೀಮನು ಮಾತ್ರ ಎಲ್ಲರಿಗೂ ಕಾವಲಾಗಿ ಎಚ್ಚರದಿಂದ ಕುಳಿತಿರುತ್ತಾನೆ. ಆದರೆ ಆ ರಾತ್ರಿ ಆ ಕಾಡಿನಲ್ಲಿ ಅವರಿಗೆ ಕಾದಿದ್ದ ಅಪಾಯದ ಬಗ್ಗೆ ಅವರ್ಯಾರಿಗೂ ತಿಳಿದೇ ಇರಲಿಲ್ಲ. ಪಾಂಡವರು ತಂಗಿದ್ದ ಸ್ಥಳದ ಸಮೀಪದಲ್ಲೇ ಹಿಡಂಬಾಸುರ ಎಂಬ ನರಭಕ್ಷಕ ರಾಕ್ಷಸನು ತನ್ನ ತಂಗಿ ಹಿಡಿಂಬೆಯೊಂದಿಗೆ ವಾಸಿಸುತ್ತಿರುತ್ತಾನೆ. ಹಲವು ದಿನಗಳಿಂದ ಆಹಾರವಿಲ್ಲದೆ ಹಸಿದಿದ್ದ ಹಿಡಂಬಾಸುರನಿಗೆ ನರರ ವಾಸನೆ ಬಡಿಯಿತು. ತಕ್ಷಣವೇ ಅವನು ತನ್ನ ತಂಗಿ ಹಿಡಿಂಬೆಯನ್ನ ಕರೆದು, ನನಗೆ ತುಂಬಾ ಹಸಿವಾಗಿದೆ, ಆ ನರನನ್ನ ಕೊಂದು ನನಗೆ ಆಹಾರ ಸಿದ್ಧಪಡಿಸು ಎಂದು ಆಜ್ಞಾಪಿಸುತ್ತಾನೆ. ಅಣ್ಣನ ಆಜ್ಞೆಯಂತೆ ಹಿಡಿಂಬೆ ಪಾಂಡವರಿದ್ದ ಸ್ಥಳಕ್ಕೆ ಬಂದಳು. ಆದರೆ ಮರೆಯಲ್ಲಿ ನಿಂತು ಕಾವಲು ಕಾಯುತ್ತಿದ್ದ ಭೀಮನನ್ನ ನೋಡಿದ ತಕ್ಷಣ ಅವಳ ಯೋಚನೆಗಳೇ ಬದಲಾದವು. ಅವನ ಆಕರ್ಷಕ ರೂಪ, ಬಲವಾದ ದೇಹ ಮತ್ತು ತೇಜಸ್ಸನ್ನ ಕಂಡು ಅವಳು ತನ್ನ ರಾಕ್ಷಸ ರೂಪವನ್ನ ಮರೆತು ಒಂದು ಸುಂದರ ಸ್ತ್ರೀಯ ರೂಪವನ್ನ ಧರಿಸಿದಳು. ತನ್ನ ಅಣ್ಣನ ಹಸಿವನ್ನ ನೀಗಿಸಲು ಬಂದವಳು ಈಗ ತನ್ನದೇ ಪ್ರೇಮದ ಹಸಿವನ್ನ ತೀರಿಸಿಕೊಳ್ಳಲು ಮುಂದಾಗುತ್ತಾಳೆ. ಹಿಡಿಂಬೆ ನಿಧಾನವಾಗಿ ಭೀಮನ ಬಳಿ ಹೋಗಿ, ಓ ವೀರ, ನೀನು ಯಾರು? ದೇವತೆಗಳಂತೆ ಕಾಣುವ ಇವರೆಲ್ಲ ಯಾರು?
ಈ ಘೋರ ಅರಣ್ಯದಲ್ಲಿ ಇಷ್ಟು ನಿಶ್ಚಿಂತೆಯಿಂದ ಹೇಗೆ ನಿದ್ರಿಸುತ್ತಿದ್ದೀರಿ? ಇದು ರಾಕ್ಷಸರ ವಾಸಸ್ಥಾನ. ನನ್ನ ಅಣ್ಣ ಹಿಡಂಬಾಸುರ ನಿಮ್ಮನ್ನ ಕೊಲ್ಲಲು ನನ್ನನ್ನ ಕಳುಹಿಸಿದ್ದಾನೆ ಎಂದು ಹೇಳಿದಳು. ಆದರೆ ನಿನ್ನನ್ನ ನೋಡಿದ ಮೇಲೆ ನನಗೆ ನಿನ್ನ ಹೆಂಡತಿಯಾಗಬೇಕೆಂಬ ಆಸೆ ಹುಟ್ಟಿದೆ. ನನ್ನನ್ನ ಪತ್ನಿಯಾಗಿ ಸ್ವೀಕರಿಸು. ನಾನು ನಿಮ್ಮೆಲ್ಲರನ್ನ ನನ್ನ ಅಣ್ಣನಿಂದ ರಕ್ಷಿಸುತ್ತೇನೆ. ನನ್ನ ಮಾಯಾಶಕ್ತಿಯಿಂದ ನಾನು ಎಲ್ಲಿಗೆ ಬೇಕಾದರೂ ಹಾರಬಲ್ಲೆ. ನಾವು ಬೆಟ್ಟ ಗುಡ್ಡಗಳಲ್ಲಿ ಸುಖವಾಗಿ ಜೀವಿಸೋಣ ಎಂದು ತನ್ನ ಪ್ರೀತಿಯ ನಿವೇದನೆಯನ್ನ ಮುಂದಿಟ್ಟಳು. ಆಗ ಭೀಮನು, ಓ ರಾಕ್ಷಸಿಯೇ, ನಿನ್ನ ಆಸೆಗಾಗಿ ನನ್ನ ತಾಯಿ ಮತ್ತು ಸಹೋದರನನ್ನ ರಾಕ್ಷಸನಿಗೆ ಆಹಾರವಾಗಿ ಬಿಟ್ಟು ನಾನು ಬರಲಾರೆ ಎಂದು ನಿರಾಕರಿಸಿದನು. ಇದಕ್ಕೆ ಹಿಡಿಂಬೆ, ಹಾಗಾದರೆ ಅವರೆಲ್ಲರನ್ನ ಎಬ್ಬಿಸು, ನಾನು ಎಲ್ಲರನ್ನ ರಕ್ಷಿಸುತ್ತೇನೆ ಎಂದಳು. ಆದರೆ ಭೀಮನ ಪರಾಕ್ರಮದ ಮುಂದೆ ಬೇರೆಯವರ ಸಹಾಯದ ಅಗತ್ಯವೇ ಇರಲಿಲ್ಲ. ಭೀಮನು ಗರ್ವದಿಂದ, ನನ್ನ ಪರಾಕ್ರಮದ ಮುಂದೆ ನಿನ್ನ ಅಣ್ಣನಂತಹ ಹತ್ತು ಜನ ಬಂದರೂ ಏನೂ ಮಾಡಲು ಸಾಧ್ಯವಿಲ್ಲ, ನನ್ನ ಶಕ್ತಿಯನ್ನ ನೀನು ಇಂದು ನೋಡುವೆ ಎಂದು ಹೇಳುತ್ತಿದ್ದಂತೆಯೇ ತನ್ನ ತಂಗಿ ಇಷ್ಟು ಹೊತ್ತಾದರೂ ಬಾರದ್ದನ್ನ ಕಂಡು ಹಿಡಂಬಾಸುರನೇ ಅಲ್ಲಿಗೆ ಬಂದು ಬಿಡುತ್ತಾನೆ. ತನ್ನ ತಂಗಿ ಸುಂದರ ಸ್ತ್ರೀಯ ರೂಪದಲ್ಲಿ ಭೀಮನೊಂದಿಗೆ ಮಾತನಾಡುವುದನ್ನ ಕಂಡು ಅವನಿಗೆ ಕೋಪ ನೆತ್ತಿಗೇರಿತು. ಅವನು ಘೋರವಾಗಿ ಗರ್ಜಿಸಿದನು. ಆಗ ಭೀಮನು, ಏಕೆ ಸುಮ್ಮನೆ ಗರ್ಜಿಸುತ್ತಿದ್ದೀಯಾ, ಬಾ ನನ್ನೊಂದಿಗೆ ಯುದ್ಧ ಮಾಡು ಎಂದು ಸವಾಲು ಹಾಕಿದ. ಇಬ್ಬರ ನಡುವೆ ಘೋರ ಯುದ್ಧ ಆರಂಭವಾಯಿತು. ಮರಗಳನ್ನ ಕಿತ್ತು ಒಬ್ಬರ ಮೇಲೊಬ್ಬರು ಎಸೆಯುತ್ತಾ ಭೀಕರವಾಗಿ ಹೋರಾಡಿದರು. ಅವರ ಯುದ್ಧದ ಶಬ್ದಕ್ಕೆ ಕುಂತಿ ಮತ್ತು ಉಳಿದ ಪಾಂಡವರು ಎಚ್ಚರಗೊಂಡರು. ಆಗ ಕುಂತಿ ಹಿಡಿಂಬೆಯನ್ನ ಕಂಡು ನೀನು ಯಾರು ಎಂದು ಕೇಳಿದಾಗ ಅವಳು ನಡೆದ ವಿಷಯವನ್ನೆಲ್ಲಾ ತಿಳಿಸಿದಳು. ಅರ್ಜುನನು, ಭೀಮ, ರಾತ್ರಿ ಕಳೆದು ಬೆಳಗಾಗುತ್ತಿದೆ, ಈ ಸಮಯದಲ್ಲಿ ರಾಕ್ಷಸರ ಶಕ್ತಿ ಹೆಚ್ಚಾಗುತ್ತದೆ, ಬೇಗ ಅವನನ್ನ ಸಂಹರಿಸು ಎಂದು ಕೂಗಿದ. ಆ ಮಾತನ್ನು ಕೇಳಿದ ಭೀಮನು ವಿಜೃಂಭಿಸಿ ಹಿಡಂಬಾಸುರನನ್ನ ಮೇಲೆತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿದ. ಆ ರಭಸಕ್ಕೆ ಹಿಡಂಬಾಸುರನ ಸೊಂಟ ಮುರಿದು ಅವನು ಪ್ರಾಣ ಬಿಟ್ಟನು. ಅಣ್ಣನ ಸಾವಿನ ನಂತರ ಹಿಡಿಂಬೆ ಮತ್ತೊಮ್ಮೆ ಕುಂತಿಯ ಕಾಲು ಹಿಡಿದು, ನಾನು ಭೀಮನಿಗೋಸ್ಕರ ನನ್ನ ಅಣ್ಣನನ್ನೇ ಕಳೆದುಕೊಂಡೆ, ದಯವಿಟ್ಟು ನನ್ನನ್ನ ಸ್ವೀಕರಿಸಿ, ಇಲ್ಲದಿದ್ದರೆ ನಾನು ಪ್ರಾಣ ಬಿಡುತ್ತೇನೆ. ನನಗೆ ಭೂತ ಭವಿಷ್ಯ ವರ್ತಮಾನ ಎಲ್ಲವೂ ತಿಳಿದಿದೆ, ನಿಮಗೆ ಮುಂದೆ ದಾರಿ ತೋರಿಸುತ್ತೇನೆ ಎಂದು ಬೇಡಿಕೊಂಡಳು. ಅವಳ ಸ್ಥಿತಿಯನ್ನ ಅರ್ಥ ಮಾಡಿಕೊಂಡ ಧರ್ಮರಾಜನು ಒಂದು ಒಪ್ಪಂದವನ್ನ ಮಾಡಿದನು. ನೀನು ಸೂರ್ಯೋದಯದಿಂದ ಸೂರ್ಯಾಸ್ತಮದವರೆಗೂ ಭೀಮನೊಂದಿಗೆ ಇರಬಹುದು, ಆದರೆ ಸಂಜೆ ಆದ ತಕ್ಷಣ ಅವನನ್ನ ನಮ್ಮ ಬಳಿ ಕಳುಹಿಸಲೇಬೇಕು. ಕುಂತಿದೇವಿಯು ಸಹ ಭೀಮನಿಗೆ, ಮಗನೇ, ಅವಳನ್ನ ಮದುವೆಯಾಗು, ನಿಮ್ಮಿಬ್ಬರ ಮಿಲನದಿಂದ ನಿನಗೆ ಒಬ್ಬ ಬಲಶಾಲಿ ಮಗ ಹುಟ್ಟುತ್ತಾನೆ ಎಂದು ಹೇಳಿದಳು. ತಾಯಿಯ ಮಾತಿಗೆ ಒಪ್ಪಿದ ಭೀಮನು, ನನಗೆ ಮಗ ಹುಟ್ಟುವವರೆಗೂ ಮಾತ್ರ ನಾನು ನಿನ್ನೊಂದಿಗೆ ಇರುತ್ತೇನೆ ಎಂಬ ಷರತ್ತಿನ ಮೇಲೆ ಹಿಡಿಂಬೆಯನ್ನ ಮದುವೆಯಾದನು. ಸ್ವಲ್ಪ ಸಮಯದಲ್ಲಿಯೇ ಹಿಡಿಂಬೆಗೆ ಗರ್ಭ ಧರಿಸಿ ಒಬ್ಬ ಮಗ ಹುಟ್ಟಿದನು. ಅವನೇ ಮಹಾಭಾರತದ ಪ್ರಬಲ ಯೋಧರಲ್ಲಿ ಒಬ್ಬನಾದ ಘಟೋತ್ಕಚ. ಹುಟ್ಟುತ್ತಲೇ ಬೆಳೆದು ದೊಡ್ಡವನಾದ ಘಟೋತ್ಕಚ ತಂದೆ ತಾಯಿಗಳಿಗೆ ನಮಸ್ಕರಿಸಿ, ತಂದೆಯೇ, ನೀವು ನೆನಪಿಸಿಕೊಂಡ ತಕ್ಷಣ ನಿಮ್ಮ ಮುಂದೆ ಪ್ರತ್ಯಕ್ಷನಾಗುತ್ತೇನೆ ಎಂದು ಹೇಳಿ ತನ್ನ ತಾಯಿಯೊಂದಿಗೆ ಕಾಡಿಗೆ ಹೊರಟು ಹೋದ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಭೀಮ ಮತ್ತು ಹಿಡಿಂಬೆಯ ವಿಚಿತ್ರವಾದರೂ ಅಷ್ಟೇ ಸುಂದರವಾದ ಪ್ರೀತಿಯ ಕತೆ. ಈ ಕಥೆಯ ಬಗ್ಗೆ ನಿಮಗೆ ಏನನಿಸುತ್ತದೆ? ಹಿಡಿಂಬೆಯ ಪ್ರೀತಿ ಮತ್ತು ತ್ಯಾಗದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಪೌರಾಣಿಕ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ಲೈಕನ್ ಅನ್ನ ಆಕ್ಟಿವ್ ಮಾಡಿಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು. ವೀಕ್ಷಕರೇ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.